ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳದು ನೆಕ್ಸ್ಟ್ ಮಂತ್ ಬರ್ತಡೇ ಇದೆ. ಸೊ ಹಾಗಾಗಿ ಅವಳಿಗೆ ಯಾವುದಾದ್ರೂ ಒಂದು ಒಳ್ಳೆ ಹೇರ್ ಕಟ್ ಮಾಡ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹೋಗಿ ನಾನು ಎಷ್ಟು ಕೇಳಿದರೂ ನನ್ನ ಜೊತೆ ಬಾ ಕುತ್ಕೋ ಅಂತ ಹೇಳಿದರು. ಅವಳು ಕೂರ್ತಾನೆ ಇರಲಿಲ್ಲ, ಹಠ ಮಾಡ್ತಾಯಿದ್ಲು. ಸೊ ಹಾಗೆ ಪಾರ್ಲರಲ್ಲಿ ಒಬ್ಬರು ಜೊತೆಗಿರೋರು, ಅಲ್ಲೇ ಕೆಲಸ ಮಾಡೋರು ಸಲೂನಲ್ಲಿ, ಅವ್ರ ಜೊತೆ ಕುತ್ಕೊಂಡು ಹೇರ್ ಕಟ್ ಮಾಡಿಸ್ಕೊಳ್ಳೋಕ್ಕೆ ಒಪ್ಕೊಂಡ್ಲು. ಫೈನಲಾಗಿ ಒಪ್ಕೊಂಡ್ಲಲ್ಲ, ಅದೇ ಖುಷಿ ಆಯಿತು. ಸೊ ನಾನು ಯಾವ ಥರ ಹೇರ್ ಕಟ್ ಮಾಡಿಸ್ಬೇಕು ಅಂತ ಮೈಂಡಲ್ಲಿ ಒಂದು ಫಿಕ್ಸೆಡ್ ಆಗಿ ಆ ಥರ ಎಲ್ಲ ಹೋಗಿರಲಿಲ್ಲ. ಯಾಕಂದರೆ ಅವಳ ಹೇರ್ ಹೇಗಿದೆ ಅನ್ನೋದು ನೋಡ್ಕೋಬೇಕಲ್ಲ. ಸೊ ಹಾಗಾಗಿ ಹಂಗೆ ಕರ್ಕೊಂಡೋಗಿದ್ದೆ. ಅವ್ರ ಹತ್ರನೇ ಒಂದು ಸಜೆಷನ್ ಕೇಳಿದೆ, ಅವಳಿಗೆ ಯಾವ ಥರ ಹೇರ್ ಕಟ್ ಮಾಡ್ಬೋದು ಅಂತ. ಅವ್ರು ಹೇಳಿದರು, ಈ ಕರ್ಲಿ ಕರ್ಲಿ ಹೇರ್ ಇರೋದೆಲ್ಲ ತೆಗಿತೀನಿ ಲಾಸ್ಟಲ್ಲಿರೋದು, ಆ್ಯಂಡ್ ಮುಂದೆ ಕಣ್ಣತ್ರ ಅವಳಿಗೆ ಕೂದಲು ಬೀಳ್ತಾ ಇತ್ತು, ಸೊ ಅದನ್ನು ಸ್ವಲ್ಪ ತೆಗಿತೀನಿ ಅಂತ ಹೇಳಿದರು. ನಾನು ಅಂದ್ಕೊಂಡಿರೋ ರೀತಿ ಅಂತೂ ಹೇರ್ ಕಟ್ ಬರಲಿಲ್ಲ, ನನಗೊಂಚೂರು ಇಷ್ಟ ಆಗಲಿಲ್ಲ. ಬಟ್ ಆ ಸಲೂನಲ್ಲಿರೋರೆಲ್ಲ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದರು. ರೇಟ್ ಕೂಡ ನನಗೆ ಅಷ್ಟೇನು ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಇದು ಚಿಕ್ಕಮಂಗ್ಳೂರಲ್ಲಿ ಮೇನ್ ರೋಡಲ್ಲಿದೆ. ಸಲೂನ್ ಹೆಸರು ನಾನು ಮರ್ತೋದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಹಾಗೆ ಅವಳಿಗೆ 15 ಡೇಸ್ ಬಿಟ್ಟು ಮತ್ತೊಂದು ಸರಿ ಹೇರ್ ಕಟ್, ನಮಗೆ ಯಾವ್ದು ಇಷ್ಟ ಆಗುತ್ತೋ, ನಾವು ಯಾವ ಥರ ಹೇರ್ ಕಟ್ ಮಾಡಿಸ್ಬೇಕು ಅಂತ ಒಂದು ಮೈಂಡಲ್ಲಿ ಸೆಟ್ ಮಾಡ್ಕೊಂಡು ಹೋಗೋಣ, ಈಗ ಅವಳ ಹೇರ್ ಹೇಗಿದೆ ಅನ್ನೋದ್ರ ಮೇಲೆ ಒಂದು ಐಡಿಯಾ ಇದೆಯಲ್ಲ, ಹಾಗೆ ಮಾಡಿಸೋಣ ಅಂತ ಹೇಳಿ ನಾನು ಸುಮ್ಮನೆ ಬಂದೆ. ಅವಳಂತೂ ಕೇಳ್ತಾನೆ ಇರಲಿಲ್ಲ ಹೇರ್ ಕಟ್ ಮಾಡಿಸ್ಕೊಳ್ಳೋಕ್ಕೆ. ಸೊ ಮೊಬೈಲ್ ಹಾಕ್ಕೊಟ್ಟು ಅವಳಿಗೆ ಹೇರ್ ಕಟ್ ಮಾಡ್ಸೋಕ್ಕೆ ಕೂರಿಸಿದ್ದೀನಿ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ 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 thanks ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ನಿಮಗೇನಾದರೂ ಮಲೆನಾಡು ಸೈಡ್ದು ಯಾವುದಾದ್ರೂ ವೀಡಿಯೋ ಬೇಕು ಅಂದರೆ, ಅಥವಾ ಟ್ರಿಪ್ಪಿಗೆ ಹೋಗೋ ಪ್ಲೇಸಸ್ಸು, ಚಿಕ್ಕಮಂಗ್ಳೂರು ಸೈಡ್ ಇರೋ ಟ್ರಿಪ್ ಪ್ಲೇಸಸ್ ಇರ್ಬೋದು, ಯಾವುದೇ ಇದ್ರೂ ನೀವು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ಅದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ಅಲ್ಲೇ ಹೋಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ ಬಾಬಾ ಬುಡನ್ಗಿರಿ ಇರ್ಬೋದು, ಹಾಗೆ ಚಿಕ್ಕಮಂಗ್ಳೂರಲ್ಲಿ ತುಂಬ ಟೂರಿಸ್ಟ್ ಪ್ಲೇಸಸ್ ಇದೆ. ಸೊ ಅಂಥ ಪ್ಲೇಸಸ್ ಏನಾದರೂ ನೀವು ನೋಡಬೇಕು ಅಂತ ಇದ್ದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನಾನು ಆ ಜಾಗಕ್ಕೆ ಹೋಗಿ ನೀವು ಯಾವ ಪ್ಲೇಸಸ್ ಹೇಳ್ತೀರೋ ಆ ಜಾಗಕ್ಕೆ ಹೋಗಿ ಅಲ್ಲಿದ್ದು ಕಂಪ್ಲೀಟ್ ವೀಡಿಯೋ ಮಾಡಿ ಅಲ್ಲಿದ್ದ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಅವಳದು ಹೇರ್ ಕಟ್ಟೆಲ್ಲ ಆಯಿತು. ಹೇರ್ ಸೆಟ್ಟಿಂಗ್ಸ್ ಮಾಡ್ತಾಯಿದ್ರು. ನಾನು ಯಾವಾಗಲೂ ಅಷ್ಟೇ ಸಜೆಷನ್ ಮಾಡೋದು, ಹೇರ್ ಸೆಟ್ಟಿಂಗ್ಸ್ ಮಾಡಿಸ್ಕೊಳ್ಳೋದೇ ಇಲ್ಲ. ನನ್ನ ಇದುವರೆಗೂ ನಾನು ಹೇರ್ ಸೆಟ್ಟಿಂಗ್ಸ್ ಮಾಡಿಸೇ ಇಲ್ಲ. ನನ್ನ ಮ್ಯಾರೇಜ್ಗೂ ಅಷ್ಟೇ ನಾನು ಹೇರ್ ಸೆಟ್ಟಿಂಗ್ಸ್ ಎಲ್ಲ ಏನೂ ಮಾಡಿಸಿಲ್ಲ. ನನ್ನ ಹೇರ್ ಲಾಂಗ್ ಇದೆಯಲ್ಲ, ಹಾಗೆ ಒಂದು ನನಗೆ ಲೇಟಾಗಿತ್ತು ಕೊರೋನಾ ಟೈಮು, ಅಷ್ಟೆಲ್ಲ ಮೇಕಪ್ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಇರಲಿಲ್ಲ. ನಮ್ಮ ಅಕ್ಕನೇ ಮೇಕಪ್ ಆರ್ಟಿಸ್ಟು ಬಂದಿದ್ದರು. ಸೊ ಹಾಗಾಗಿ ಹೇಗೋ ಅರಂಬರ ಅರ್ಧಂಬರ್ಧದಲ್ಲಿ ಆಗೋಯ್ತು. ಯಾಕಂದರೆ ಜನನೂ ಕಮ್ಮಿ ಜನ ಬರಬೇಕು ಅಂತ ಹೇಳಿದರು. ಒಂದು 700 ಜನಕ್ಕಷ್ಟೇ ಪರ್ಮಿಷನ್ ಇತ್ತು. ಅಂಥದ್ರಲ್ಲಿ ಒಂದು 1000 ಜನ ಸೇರ್ಕೊಂಡ್ಬಿಟ್ಟಿದ್ರು. ನಾವು ಕಮ್ಮಿ ಜನನೇ ಕರೆದಿದ್ವಿ, ಆದರೂ ಜಾಸ್ತಿ ಬಂದುಬಿಟ್ಟಿದ್ರು. ಭಯ ಆಗಿತ್ತು. ಹಾಗಾಗಿ ನಾನು ಈ ಥರ ಸೆಟ್ಟಿಂಗ್ಸ್ ಎಲ್ಲ ಮಾಡಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ನೋಡಿ, ಫೈನಲ್ಲಾಗಿ ನನ್ನ ಮಗಳು ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಈಗ ಹೀಗಿದೆ ಅಲ್ಲ, ಇದನ್ನು ನೋಡಿ ತುಂಬ ಖುಷಿಯಾಯಿತು ನನಗೆ. ಬೇಬಿ ಡಾಲ್ ಥರ ಇದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ. ಮನೆಗೆ ಬಂದಮೇಲೆ ಹೇಗಾಗಿದೆ ಅವಳ ಹೇರ್ ಅಂದರೆ, ಮೊದಲು ಅವಳಿಗೆ ಹೇರ್ ಕಟ್ ಮಾಡಿಸೋಕ್ಕೂ ಮುಂಚೆ ಹೇಗಿತ್ತು ಹಾಗೇ ಇದ್ಲು. ಸೊ ಫೈನಲಾಗಿ ನಾನಿವಾಗ ಅಲ್ಲಿಂದ ಮುಗಿಸ್ಕೊಬಂದು ಮಕ್ಳಿಗೆ ಪ್ಯಾಂಪರ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಬಂದೆ. ಐಸ್ ಕ್ರೀಮ್ ಎಲ್ಲ ತೊಗೊಂಡು ಹೋಗೋಣ ಅಂದ್ಕೊಂಡೆ. ಐಸ್ ಕ್ರೀಮ್ ಈಗ ಮಳೆ ಬರ್ತಾಯಿದೆ, ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಈಗ ನೀವು ನೋಡ್ತಾ ಇದ್ದೀರಾ ನಮ್ಮ ಮಲೆನಾಡಿನ ಸೊಬಗು ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಲಾಸ್ಟ್ ಟೈಮ್ ಈ ಜಾಗದಲ್ಲಿ ವಿಡಿಯೋ ಮಾಡಿ ಹಾಕಿದ್ದೆ. ಇದೆಲ್ಲ ಫುಲ್ಲು ಸುಟ್ಟೋದಂಗೆ ಆಗಿಬಿಟ್ಟಿತ್ತು, ಏನೂ ಇರಲಿಲ್ಲ. ಹುಲ್ಲೆಲ್ಲ ಅಂತೂ ಎಲ್ಲ ಸುಟ್ಟಿ ಎಲ್ಲ ವೈಟ್ ಕಲರ್ ಆಗೋಗ್ಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಖಂಡಿತವಾಗ್ಲೂ ನಿಮಗೆ ಖುಷಿ ಆಗುತ್ತೆ. ಮತ್ತು ಇನ್ನೊಂದೇನು ಪ್ರಾಬ್ಲಮ್ ಅಂದರೆ, ನಮ್ಮ ರೋಡಲ್ಲಿ ನಾವು ಈ ಥರ ಮರಗಳೆಲ್ಲ ಇದೆಯಲ್ಲ, ಇದೆಲ್ಲ ತುಂಬ ಡೇಂಜರ್. ರೋಡ್ ಸೈಡ್ ಇರೋ ಮರಗಳೆಲ್ಲ ತುಂಬ ಡೇಂಜರ್. ಯಾಕಂತೇಳಿದರೆ ಇದು ರೋಡಿಗೆ ಮರ ಎಲ್ಲ ಬೀಳುತ್ತೆ, ಮತ್ತು ಮೇಲಿಂದ ಬಂಡೆ ಮತ್ತು ಮಣ್ಣೆಲ್ಲ ಕೆಳಗೆ ರೋಡಿಗೆ ಬಂದುಬಿಡುತ್ತೆ. ಸೊ ಅದು ತುಂಬ ಡೇಂಜರ್ ಅಂತ ಹೇಳ್ಬೋದು ಈ ರೋಡಲ್ಲಿ. ಹಾಗೆ ಇದನ್ನು ಕೂಡ ಮುತ್ತೋಡಿ ಫಾರೆಸ್ಟಿಗೆ ಹೋಗೋ ರೋಡ್ ಇದಾಗಿರುತ್ತೆ. ನೀವು ಏನಾದರೂ ಚಿಕ್ಕಮಂಗ್ಳೂರಿಗೆ ಬಂದು ಮುತ್ತೋಡಿ ಫಾರೆಸ್ಟಿಗೆ ಹೋಗಬೇಕು ಅಂದರೆ ಖಂಡಿತವಾಗ್ಲೂ ಇದೇ ರೂಟಲ್ಲಿ ಹೋಗಬೇಕು. ಇದನ್ನು ಬಿಟ್ಟರೆ ಬೇರೆ ರೂಟ್ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನಾವು ಹೀಗೆ ಇದೇ ರೋಡಲ್ಲಿ ಮನೆಗೆ ಹೋಗೋದು. ಯಾವಾಗಲೂ ನಮ್ಮ ನಮ್ಮ ಮನೆಗೆ ಹೋಗೋ ದಾರಿ ಇದೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕಾಫಿ ಎಸ್ಟೇಟು. ಇನ್ನು ಬರ್ತಾ ಬರ್ತಾ ನಿಮಗೆ ತುಂಬ ಕ್ರಾಸ್ಗಳೆಲ್ಲ ಇರುತ್ತೆ ನೋಡಿ. ಸ್ಟ್ರೈಟ್ ರೋಡ್ ಅನ್ನೋದೇ ಇಲ್ಲ. ಇದು ತುಂಬ ಸರಿ ನಾನು ಹೇಳಿದ್ದೀನಿ ಕೂಡ ನಿಮಗೆ. ಹಾಗೆ ಮಳೆ ಬರ್ತಾನೂ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ವೆದರು. ಸೊ ನೋಡಿ, ಎಂಜಾಯ್ ಮಾಡಿ. ಹಾಗೆ ಆ ಕಡೆಯಿಂದ ಏನಾದರೂ ಗಾಡಿ ಬಂದರೆ ಎಷ್ಟು ಕಷ್ಟ ಅಂದರೆ, ನಾವು ಈ ಕಡೆಯಿಂದ ಪಾಸ್ ಆಗೋದು ತುಂಬ ಕಷ್ಟ. ಏನಾದರೂ ಸ್ವಲ್ಪ ಏನಾದರೂ ಜಸ್ಟ್ ಮಿಸ್ ಆದರೆ ನಾವು ಕೆಳಗಿರ್ತೀವಿ, ಅಷ್ಟು ಕಷ್ಟ ಇರುತ್ತೆ. ರೋಡೂ ಅಷ್ಟೇ ತುಂಬ ಹಾಳಾಗೋಗ್ಬಿಟ್ಟಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ರೋಡ್ನ ಮತ್ತು ಪ್ರಕೃತಿನ ನೀವು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನೋಡ್ಬೋದು. So thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅಲ್ಲೊಂದು ಕಲ್ಲು ರೆಡಿ ಇದೆ ಕೆಳಗೆ ಬರೋಕ್ಕೆ. ಸೊ ಅದು ತುಂಬ ಡೇಂಜರಸ್. ಅದೊಂದು 1 ಇಯರಿಂದ ಅಲ್ಲೇ ಇದೆ. ಜಾಸ್ತಿ ಮಳೆ ಬಂದು ಅದು ಯಾವಾಗ ಕೆಳಗೆ ಬೀಳುತ್ತೆ ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇದರಲ್ಲಿ ಕಂಪ್ಲೀಟ್ ವೀಡಿಯೋ ಹಾಕಿರ್ತೀನಿ ರೋಡಿಂದು. ಆ ಕಡೆ ಈ ಕಡೆ ಪ್ರಕೃತಿ, ಆ ಸೈಡು ಈ ಸೈಡು ಪ್ರಕೃತಿ ನೋಡಿ, ಆ ಕಡೆ ಈ ಕಡೆ ಇದೆಲ್ಲ ನಮ್ಮದು ಆಡು ಭಾಷೆ. ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ, ಕಂಪ್ಲೀಟಾಗಿ ಇದೊಂದು ಹಾಕಿರ್ತೀನಿ, ನೀವು ನೋಡ್ಬೋದು. ಕಾಫಿ ಎಸ್ಟೇಟೆಲ್ಲ ನೋಡ್ಬೋದು. Okay friends, bye.